ನೋಡಿ, ಹಾಯ್ ಫ್ರೆಂಡ್ಸ್, ನೋಡಿ ಈ ರೀತಿಯಾದ ವರ್ಕ್ನ ಈ ರೀತಿಯಾಗಿ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ನ ಕಸ್ಟಮರ್ ಕೊಟ್ಟಾಗ ಮಷೀನ್ ವರ್ಕಾಗಿ ಯಾವ ರೀತಿಯಾಗಿ ಕನ್ವರ್ಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋ ನೋಡಿ, ಯಾಕಂದರೆ ಪ್ರತಿಯೊಂದು ಕೂಡ ನಾನು ಟಿಪ್ಸ್ ಸಮೇತ ಟ್ರಿಕ್ಸ್ ಸಮೇತ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ಟಿಪ್ಸ್ನ ನೀವು ನೋಡಿ ಕಲಿತ್ರೆ ಮಾತ್ರನೇ ನಿಮಗೆ ಏನೋ ಮುಂದೆ ನೀವು ಎಂಬ್ರಾಯ್ಡ್ರಿ ಬೆಸ್ಟ್ ಎಂಬ್ರಾಯ್ಡ್ರಿ ವರ್ಕರ್ ಆಗಬಲ್ರಿ ಅಂತ ಹೇಳಬಲ್ಲೆ. ನೋಡಿ, ಈ ರೀತಿಯಾದ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಏನಪ್ಪ ಜರ್ದೋಸಿ ವರ್ಕ್ ಇದು. ಈ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ನ ಮಷಿನ್ ವರ್ಕಾಗಿ ಯಾವ ರೀತಿಯಾಗಿ ಕನ್ವರ್ಟ್ ಮಾಡೋದು, ಬ್ಲೌಸ್ ಪೀಸ್ ಮೇಲೆ ಏನಪ್ಪ ಹ್ಯಾಂಡ್ ವರ್ಕ್ ಮಾ ಮಷಿನ್ ವರ್ಕ್ ಮಾಡ್ಬೇಕಾದ್ರೆ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನೋಡಿದ್ದೀನಿ, ತಿಳಿಸಿದ್ದೀನಿ. ಕೊನೆಯವರೆಗೂ ದಯವಿಟ್ಟು ವಿಡಿಯೋ ನೋಡಿದ್ರೆ ಮಾತ್ರ ನಿಮ್ಮ ಡೌಟ್ಗೆಲ್ಲ ಕ್ಲಾರಿಫೈ ಸಿಗುತ್ತೆ, ಇಲ್ಲಾಂದರೆ ಯಾವ ಕಾರಣಕ್ಕೂ ಸಿಗಲ್ಲ. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಮೇಲೆ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಯಾವ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋದು ಅಂತಂದರೆ ಏನಪ್ಪ, ಇವಾಗ ಫಸ್ಟ್ ಬ್ಲೌಸ್ ಪೀಸ್ನ ತೊಗೋಬೇಕು. ಬ್ಲೌಸ್ ಪೀಸ್ನ ತೊಗೊಂಡು ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಈ ಕಡೆನೂ ಒಂದೇ ಥರ ಬಾರ್ಡ್ರ್ ಇದೆ, ಆ ಸೈಡು ಒಂದೇ ಬಾರ್ಡ್ರ್ ಇದೆ. ಲಾಂಗ್ ಬಾರ್ಡ್ರ್ ಇರೋದು ಯಾವತ್ತು ಸ್ಲೀವ್ ಬರಬೇಕು, ಚಿಕ್ಕ ಬಾರ್ಡ್ರ್ ಇರೋದು ಯಾವತ್ತು ಬ್ಯಾಕ್ ಸೈಡ್ ಬರಬೇಕು. ಬಟ್ ನಮ್ಮ ಕಸ್ಟಮರು ಜಾಸ್ತಿ ಏನೋ ಬ್ಯಾಕ್ ಸೈಡು ಬಾರ್ಡ್ರನ್ನ ಇಷ್ಟಪಡದೇ ಇರೋದ್ರಿಂದ ಈಗ ಈ ಬಾರ್ಡ್ರನ್ನ ನಾನು ಅಟ್ಯಾಚ್ ಮಾಡ್ತಾ ಇಲ್ಲ ಬ್ಯಾಕ್ ಸೈಡ್ಗೆ. ಯಾಕಂದರೆ ಅದೊಂದು ಲುಕ್ ಅಂತ ಬರಬೇಕು. ಅದೊಂದು ಲುಕ್ ಅಂತ ಬರಬೇಕು ಅಂತಂದರೆ ನಾವು ನೀಟಾಗಿ ನಾವು ಏನೋ ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡಬೇಕಾಗುತ್ತೆ. ಕೆಲವೊಬ್ಬರು ಕಸ್ಟಮರ್ಸು ಬಾರ್ಡ್ರನ್ನ ಇಷ್ಟಪಡಲ್ಲ. ಬಾರ್ಡ್ರ್ ಅಂದರೆ ಇದು ಜಾಸ್ತಿ ಬಾರ್ಡ್ರ್ ಶೈನಿಂಗ್ ಇರುತ್ತಲ್ವ, ಅದಕ್ಕೆ ಶೈನಿಂಗ್ ಇರೋ ಬಾರ್ಡ್ರ್ ಜಾಸ್ತಿ ಆಗ್ದಾಗ ಇಲ್ಲಿ ಹೈಲೈಟಾಗಿ ಡಿಸೈನ್ ಅಷ್ಟು ನೀಟಾಗಿ ಕಾಣಲ್ಲ. ನೋಡಿ, ಇವಾಗ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ, ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ನಾನು ಇದನ್ನ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಥರ ಬ್ಲೌಸ್ ಪೀಸ್ನ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಥರ ಫೋಲ್ಡ್ ಮಾಡಿ ಬ್ಲೌಸ್ ಪೀಸ್ನ ಇಟ್ಕೊ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡ್ಮೇಲೆ ಬ್ಲೌಸ್ ಲೆಂತ್ ಬಂದು ಅವ್ರದ್ದು ಹದಿನಾಲ್ಕು ಪಾಯಿಂಟ್ ಎಂಟಿದೆ. ಅವ್ರದ್ದು ಬ್ಲೌಸ್ ಲೆಂತು ಹದಿನಾಲ್ಕು ಪಾಯಿಂಟ್ ಎಂಟಿದೆ. ಹದಿನಾಲ್ಕು ಪಾಯಿಂಟ್ ಎಂಟು ಪ್ಲಸ್ ಒನ್ ಇಂಚ್ ಹದಿನೈದು ಪಾಯಿಂಟ್ ಎಂಟು. ಹದಿನೈದು ಪಾಯಿಂಟ್ ಎಂಟಕ್ಕೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಹದಿನಾರು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹದಿನಾರು ಹದಿನಾರುವರೆ ನೋಡಿ, ಇಷ್ಟಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಷ್ಟಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹದಿನಾರು ಹದಿನಾರುವರೆನೇ ಇರಲಿ, ಜಸ್ಟ್ ಇವಾಗ ಹದಿನಾರುವರೆ ಇರಲಿ, ಯಾಕಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಹದಿನಾರುವರೆನೇ ಇಟ್ಕೋತಾ ಇದ್ದೀನಿ. ಹದಿನಾಲ್ಕು ಪ್ಲ ಹದಿನಾಲ್ ಹದಿನಾಲ್ಕು ಪಾಯಿಂಟ್ ಎಂಟಿದೆ. ಹದಿನೈದು ಪ್ಲಸ್ ಒಂದು ಹದಿನಾರು ಇಂಚು, ಬಟ್ ನಾನು ಹದಿನಾರುವರೆ ತೊಗೋತಾ ಇದ್ದೀನಿ. ನೆಕ್ಸ್ಟು ಇದು ಬೋಟ್ ನೆಕ್ ಡಿಸೈನ್ ಆಗಿದೆ. ಯಾವ ರೀತಿಯಾಗಿ ನಾನು ಡಿಸೈನ್ ಮಾಡ್ತಾಯಿದ್ದೀನಿ ಅಂತಂದರೆ ತೋರಿಸ್ತೀನಿ ನಾನು ನಿಮಗೆ ಅದು ಯಾವ ರೀತಿಯಾಗಿ ಡಿಸೈನ್ ಇದೆ ಅಂತ. ಅದನ್ನು ಏನಪ್ಪ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಬಟ್ ಅಷ್ಟು ಡೀಪ್ ಇಡಬೇಡಿ ಅಂತ ಹೇಳಿದ್ದಾರೆ ಅವರು, ಅಷ್ಟು ಡೀಪೇ ನಾನು ಇಡಲ್ಲ. ನೋಡಿ, ಈ ರೀತಿಯಾದ ಡಿಸೈನ್ನ ನಾನು ಮಾಡ್ತಾಯಿದ್ದೀನಿ. ಈ ರೀತಿಯಾದ ಡಿಸೈನು ಫ್ರಂಟು ಫ್ರಂಟ್ ಈ ಥರ ಬರುತ್ತೆ, ಬ್ಯಾಕ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಬ್ಯಾಕ್ ಈ ಥರ ಬರುತ್ತೆ, ಬ್ಯಾಕ್ ಎಂಬ್ರಾಯ್ಡ್ರಿ ಈ ಥರ ಬರುತ್ತೆ, ಓಕೆನಾ. ಈ ಥರ ಈ ಈ ಥರ ಕಟ್ ವರ್ಕ್ ಇದ್ದಾಗ ಯಾವ ಥರ ಮಾರ್ಕ್ ಮಾಡೋದಂತ ನೋಡ್ಕೊಳ್ಳಿ, ಓಕೆನಾ. ತೋರಿಸ್ತೀನಿ ನೋಡಿ. ಇವಾಗ ಇದು ಬೋಟ್ ನೆಕ್ಕು, ಶೋಲ್ಡರ್ ಬಂದು ಸಿಕ್ಸ್ ಪಾಯಿಂಟ್ ತ್ರೀ, ಶೋಲ್ಡರ್ ಬಂದು ಸಿಕ್ಸ್ ಪಾಯಿಂಟ್ ತ್ರೀ.
Shoulder six point three, armhole length six point three, shoulder ಈ ಸೈಡಿಂದನೂ six point three, six point ತ್ರೀನ mark ಮಾಡಿ ನೋಡಿ. ಇವಾಗ ಇಲ್ಲಿ ಸಿಕ್ಸ್ ಪಾಯಿಂಟ್ ತ್ರೀ ಮಾರ್ಕ್ ಮಾಡಿದ್ಮೇಲೆ ನಾನು ಇವಾಗ ಅವ್ರದ್ದು ಶೋಲ್ಡರ್ ಪಟ್ಟಿ ಬಂದು ಶೋಲ್ಡರ್ ಶೋಲ್ಡರ್ ಪಟ್ಟಿ ಬಂದು ತ್ರೀ ಇಂಚ್ ಇದೆ. ತ್ರೀ ಇಂಚ್ ಬಂದು ಶೋಲ್ಡರ್ ಪಟ್ಟಿ ಇದೆ. ಈಗ ಬ್ಯಾಕ್ ಸೈಡ್ ಅದೇನಿದೆ ಅಂತ ನೋಡೋಣ. ಶೋಲ್ಡರ್ ಪಟ್ಟಿ ಬಂದು ತ್ರೀ ಇಂಚ್ ಇದೆ. ಇವಾಗ ನೆಕ್ಸ್ಟು ಬ್ಯಾಕ್ ಡೀಪು ಮೂರುವರೆ ಇಂಚ್ ಇಡೋಣ. ಮೂರುವರೆ ಇಂಚ್ ಬ್ಯಾಕ್ ಡೀಪು. ಇದು ನೆಕ್ ವಿಡ್ತ್ ಎಷ್ಟು ಉಳ್ಕೊಂಡ್ರೆ ಮೂರು ಮುಕ್ಕಾಲು ಇಂಚು. ಮೂರು ಮುಕ್ಕಾಲು ಇಂಚ್ಗೆ ನೆಕ್ ವಿಡ್ತು ನೆಕ್ ವಿಡ್ತು ಮೂರು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡೋಣ. ಮಾರ್ಕ್ ಮಾಡಿದ್ಮೇಲೆ ಈ ಥರ ಮಾರ್ಕ್ ಮಾಡಿಕೊಂಡು ಈ ಥರ ತೊಗೋಬೇಕು. ಈ ಥರ ನಾವು ಮೂರುವರೆ ಇಂಚ್ಗೆ ಈ ಥರ ಬೋಟ್ ನೆಕ್ನ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಬ್ಲೌಸ್ ಲೆಂತ್ ಎಷ್ಟಿದೆ ಅಂದರೆ fourteen point eight plus one inch fifteen point eight. ಇಲ್ಲಿಂದ ಇಲ್ಲಿಗೆ ಏನಪ್ಪ ಇದು ಅರ್ಧ ಇಂಚ್ ಬಿಟ್ಬಿಡಬೇಕು. ಬಿಟ್ಬಿಟ್ಟು ಇವರು ಡೀಪ್ ಜಾಸ್ತಿ ಬೇಡ ಅಂತ ಹೇಳಿದ್ದಾರೆ. ಇಲ್ಲಿಂದ ಇಲ್ಲಿಗೆ ನಾನು ಇಲ್ಲಿ ಹಾಫ್ ಇಂಚು, ಇದು ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಹಾಫ್ ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಕೆಳಗಡೆ. ಹಾಫ್ ಇಂಚ್ನ ಬಿಟ್ಟು ಇಲ್ಲಿ ಒಂದು ಇಂಚ್ ಇದ್ದರೆ ಓಕೆ. ನಾನು ವರ್ಕ್ ಯಾವ ಥರ ಇದೆ ಅಂತ ನೋಡ್ತೀನಿ. ಓಕೆ, ಇಲ್ಲಿ ಒಂದು ಇಂಚು ಒಂದೂವರೆ ಇಂಚೆ ಇಟ್ಕೊಳ್ಳೋಣ. ಇಲ್ಲಿಗೆ ಒಂದೂವರೆ ಇಂಚೆ ಮಾರ್ಕ್ ಮಾಡ್ತೀನಿ. ಇಲ್ಲಿ ಒಂದೂವರೆ ಇಂಚ್ ಮಾರ್ಕ್ ಮಾಡ್ತೀನಿ. ಒಂದೂವರೆ ಇಂಚ್ ಮಾರ್ಕ್ ಮಾಡಿಬಿಟ್ಟು ಇಲ್ಲೂ ಅಷ್ಟೇ ಇಲ್ಲಿ ಡಿಸೈನ್ ಬರುತ್ತೆ. ಒಂದೂವರೆ ಇಂಚ್ ಮಾರ್ಕ್ ಮಾಡಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಇಲ್ಲಿ ಇನ್ನು ಎಷ್ಟು ಗ್ಯಾಪ್ ಉಳ್ಕೊಂಡಿದೆ, ಇಷ್ಟು ಗ್ಯಾಪ್ ಉಳ್ಕೊಂಡಿರೋ ತಾವು ಆರು ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ. ಆರು ಇಂಚ್ ಮಾರ್ಕ್ ಮಾಡಿಕೊಂಡು ಇದೆಷ್ಟಿದೆ, ನಾಲ್ಕು ಇಂಚಿದೆ. ಇದು ನಾಲ್ಕು ಇಂಚು, ಇದು ನಾಲ್ಕು ಇಂಚು, ಇದು ನಾಲ್ಕು ಇಂಚು. ಇವರು ಕಟ್ ವರ್ಕ್ ಶೇಪ್ನ ಕೊಟ್ಟಿದ್ದಾರೆ, ಬಟ್ ಫಸ್ಟು ನಾವು ಈ ಶೇಪ್ನ ಡ್ರಾ ಮಾಡ್ಕೊಳ್ಳೋಣ. ಫಸ್ಟು ಈ ಶೇಪ್ನ ಡ್ರಾ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈ ಶೇಪ್ನ ಡ್ರಾ ಮಾಡ್ಕೊಂಡ್ಮೇಲೆ ಈ ಕಡೆಗೆ ಟ್ರೇಸ್ ಮಾಡ್ಕೋಬೇಕು. ನಾವು ಈ ಡಿಸೈನ್ನ ಟ್ರೇಸ್ ಮಾಡ್ಕೋಬೇಕು. ಟ್ರೇಸ್ ಮಾಡ್ಕೊಳ್ಳೋಣ. ಇದು ಅಷ್ಟು ನೀಟಾಗಿ ಬರಲ್ಲ, ಸ್ಟಿಫಾಗಿ ಬಟ್ಟೆ ಕೂತ್ಕೊಂಡ್ಮೇಲೆ ನಾವು ಮಾಡೋದು.
ಈಗ ನಾನು ರಿಂಗ್ನ ಫಿಕ್ಸ್ ಮಾಡ್ತೀನಿ. ಫಸ್ಟು ನಾನು ಅಷ್ಟು ನೀಟಾಗಿ ಏನು ಡ್ರಾ ಮಾಡ್ಕೊಂಡಿರಲ್ಲ, ಯಾಕಂದರೆ ಇದನ್ನು ಮತ್ತೆ ನಾವು ಚೇಂಜ್ ಮಾಡಬೇಕಾಗತ್ತೆ, ಯಾಕಂದರೆ ಇದು ಎಕ್ಸಾಕ್ಟಾಗಿರಲ್ಲ. ನೋಡಿ, ಇವಾಗ ಚೇಂಜ್ ಮಾಡಬೇಕು ನಾನು. ಇದಕ್ಕೆಲ್ಲ ಕಟ್ ವರ್ಕ್ ಡಿಸೈನ್ ಎಲ್ಲ ಕೊಡಬೇಕು. ಇದು ಕಟ್ ವರ್ಕ್ ಆಗಿರೋದ್ರಿಂದ ಇಷ್ಟು ನಿಮಗೆ ಕ ಒಂದು ಸ್ವಲ್ಪ ಏನು ಕನ್ಫ್ಯೂಸ್ ಆಗೋ ಥರ ತುಂಬ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಯಾಕಂದರೆ ಕಟ್ ವರ್ಕ್ ಡಿಸೈನ್ಗೆ ನಾವು ಮಾರ್ಕಿಂಗ್ ಅನ್ನೋದನ್ನ ಸೂಕ್ಷ್ಮತೆಯಿಂದ ಮಾಡಬೇಕು. ಈ ಥರ ರಿಂಗ್ನ ಹಾಕೋಬೇಕು. ಒಂದು ಸೈಡು ಏನು ಮೇಡಮ್ ನೀವು ಒಂದು ಸೈಡು ಇದು ಪ್ಲಾಸ್ಟರ್ ಹಾಕಿದ್ದೀರಲ್ವ ಒಂದು ಸೈಡು ಯಾಕೆ ಅಂತ ಕೇಳ್ಬೋದು. ಅದನ್ನ ಯಾಕೆ ಹಾಕಿದ್ದೀನಿ ಅಂದರೆ ಬಟ್ಟೆ ಡ್ಯಾಮೇಜ್ ಆಗಬಾರ್ದು ಅನ್ನೋಕ್ಕೋಸ್ಕರ ನಾನು ಅದನ್ನು ಹಾಕಿದ್ದೀನಿ. ಈ ಥರ ಬಟ್ಟೆನ ಎಳ್ಕೋಬೇಕು ನೀಟಾಗಿ, ಸ್ಟಿಫಾಗಿ. ಬಟ್ಟೆನ ಈ ಥರ ಎಳ್ಕೋಬೇಕು ಸ್ಟಿಫಾಗಿ. ಈ ಥರ ನೀಟಾಗಿ ಬಟ್ಟೆನ ಎಳ್ಕೋಬೇಕು. ಈ ಥರ ಸ್ಟಿಫ್, ಎಷ್ಟು ಸ್ಟಿಫಾಗಿ ನಾವು ಬಟ್ಟೆನ ಕೂರಿಸ್ತೀವೋ ಅಷ್ಟು ನೀಟಾಗಿ ಎಂಬ್ರಾಯ್ಡ್ರಿ ಅನ್ನೋದು ಬರುತ್ತೆ. ಲೂಸ್ ಆಗಿದ್ರೆ ಒಂದು ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಸ್ವಲ್ಪ ಚಾಕ್ ಪೀಸ್ ನನ್ನ ಹತ್ರ ಖಾಲಿಯಾಗಿರೋದ್ರಿಂದ ನಾನು ಬಳಪನೇ ತೊಗೊಂಡಿದ್ದೆ. ಬಳಪ ತೊಗೊಂಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ನೀಟಾಗಿ ಬರೆಯೋರಿಗೆ ಅದು ನೀಟಾಗಿ ಬರುತ್ತೆ. ನೋಡಿ ಈ ಥರ ಈ ಥರ ನೀಟಾಗಿ ನೋಡಿ. ನಾವು ಎಕ್ಸ್ಟೆಂಡ್ ಮಾಡಿದ್ಮೇಲೆ ಅದು ಶೇಪ್ ಯಾವ ಥರ ಆಯಿತು ಅಂತ ನೋಡಿ. ಎಕ್ಸ್ಟೆಂಡ್ ಮಾಡಿದ್ಮೇಲೆ ಶೇಪ್ ಯಾವ ಥರ ಆಗ್ತಾಯಿದೆ ಅಂತ ನೋಡಿ. ಶೇಪ್ ಯಾವ ಥರ ಹೋಗಿದೆ ಅಂತ. ಈ ಥರ ಶೇಪು ಹೋಗೋ ಚಾನ್ಸಸ್ ತುಂಬ ಇರುತ್ತೆ ನೋಡಿ. ಈ ಥರ ಈ ಥರ ಸ್ಟಿಫಾಗಿ ಕೂರಬೇಕು, ಓಕೆನಾ? ನೋಡಿ ಇದು ಇವಾಗ ಎಷ್ಟು ನೀಟಾಗಿ ಡ್ರಾ ಮಾಡ್ಬೋದು ಅಂತ. ಈ ಥರ ಡ್ರಾ ಮಾಡಬೇಕು. ಇಲ್ಲೂ ಅಷ್ಟೇ ಅರ್ಧ ಇಂಚ್ ಬಿಟ್ಟು ಡ್ರಾ ಮಾಡ್ಕೋಬೇಕು. ಅರ್ಧ ಇಂಚ್ ಬಿಟ್ಟು ಈ ಥರ ಡ್ರಾ ಮಾಡ್ಕೋಬೇಕು. ಅರ್ಧ ಇಂಚ್ ಬಿಟ್ಟೆ. ಇವಾಗ ಇಲ್ಲಿ ಒಂದೂವರೆ ಇಂಚ್ ಇದೆಯಾ ನೋಡ್ಕೋತೀನಿ. ಇಲ್ಲಿ ಒಂದೂವರೆ ಇಂಚ್ ಇದೆಯಾ? ಒಂದೂವರೆ ಇಂಚ್ ಇದೆ. ಇಲ್ಲಿಗೆ ಡಿಸೈನ್ ಬರೋಕ್ಕೆ ಸರೋಗುತ್ತೆ, ಇಲ್ಲಿ ಡಿಸೈನ್ ಬರೋಕ್ಕೆ ಸರೋಗುತ್ತೆ. ಇವಾಗ ಕಟ್ ವರ್ಕ್ ಅನ್ನೋದನ್ನ ಕೊಡ್ತೀನಿ. ಕಟ್ ವರ್ಕ್ ಡಿಸೈನು ನೋಡಿ ಯಾವ ಥರ ನಾನು ಕಟ್ ವರ್ಕ್ನ ಡ್ರಾ ಮಾಡ್ತಾಯಿದ್ದೀನಿ ಅಂತ. ಈ ಥರ ನೀವು ಕೂಡ ಡ್ರಾ ಮಾಡ್ಕೋಬೇಕು ಕಟ್ ವರ್ಕ್ ಅನ್ನೋದನ್ನ.
ಈ ಥರ ಕಟ್ ವರ್ಕ್ ಡಿಸೈನ್ ಈ ಥರ ಡ್ರಾ ಮಾಡ್ಕೋಬೇಕು. ಈ ಥರ ಡ್ರಾ ಮಾಡ್ಕೊಳ್ಳಿ, ಎಲ್ಲೂ ಶೇಪ್ ವೇರಿಯೇಷನ್ ಬರಬಾರ್ದು. ನೋಡಿ, ಇದಕ್ಕಿದಕ್ಕೆ ಪಾಯಿಂಟ್ ಜಾಯಿಂಟ್ ಆಯಿತು, ಇದಕ್ಕಿದಕ್ಕೆ ಪಾಯಿಂಟ್ ಜಾಯಿಂಟ್ ಆಯಿತು. ಇವಾಗ ಇದು ಇದನ್ನು ಈ ಥರ ಡ್ರಾ ಮಾಡ್ಕೊಂಡಿದ್ದಾರೆ. ಈ ಥರ ಡ್ರಾ ಮಾಡ್ಕೊಳ್ಳಿ. ಈ ಥರ ಇಲ್ಲೆಲ್ಲ ಮಷಿನ್ ವರ್ಕ್ ಬರುತ್ತೆ ನೋಡಿ. ಈ ಥರ ಮಾರ್ಕಿಂಗ್ ಮಾಡೋದು, ಓಕೆನಾ? ಯಾವ ಥರ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ಕಟ್ ವರ್ಕ್ ಡಿಸೈನ್ ಆಗಿರೋದ್ರಿಂದ ಇಷ್ಟು ಕನ್ಫ್ಯೂಷನ್ಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಯಾಕಂದರೆ ಕಟ್ ವರ್ಕ್ ಡಿಸೈನ್ ಮಾಡೋದು ತುಂಬ ಏನೋ ಕಷ್ಟ ಸ್ವಲ್ಪ, ಅಂದರೆ ಮಾರ್ಕಿಂಗ್ ಮಾಡೋದು, ಅದಕ್ಕೆ ಎಂಬ್ರಾಯ್ಡ್ರಿ ಮಾಡೋದು, ಅದಕ್ಕೆ ವರ್ಕ್ ಹಾಕೋದು, ಅದೆಲ್ಲ ತುಂಬ ಡಿಫಿಕಲ್ಟ್ ಇರುತ್ತೆ. ಅದಕ್ಕೆ ಫಸ್ಟು ನಾವು ಕಟ್ ವರ್ಕ್ ಮಾಡಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಆಲೋಚನೆ ಮಾಡಿ ಮಾಡಬೇಕು. ನಾನು ನಾರ್ಮಲ್ ಚೆಕ್ ಪೀಸ್ನ ಯೂಸ್ ಮಾಡಿ ಈ ಥರ ಎಲ್ಲ ಡ್ರಾಯಿಂಗ್ ಎಲ್ಲ ಮಾಡಿದ್ದೀನಿ. ಇದು ಮಧ್ಯ ಓಪನ್ ಬರುತ್ತೆ. ಈ ಓಪನ್ ಅವರು ದೊಡ್ಡದಾಗಿರೋದು ಬೇಡ, ಅಂದರೆ ಡೀಪಾಗಿರೋದು ಬೇಡ, ಮೀಡಿಯಮ್ ಡೀಪ್ ಇಕ್ಕಿ ಅಂತ ಹೇಳಿರೋದ್ರಿಂದ ನಾನು ಇದನ್ನು ಮೀಡಿಯಮ್ ಡೀಪ್ ಇಕ್ಕಿ ಹೊಲಿತಾ ಇದ್ದೀನಿ. ಏನು ಪ್ರಾಬ್ಲಮ್ ಇಲ್ಲ. ನಾನು ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಡೀಪ್ ನೆಕ್ಗೆ ನಾನು ನೆಕ್ಸ್ಟ್ ಬ್ಲೌಸಸಲ್ಲಿ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಕ್ಲೋಸ್ ಏನು ಬೋಟ್ ನೆಕ್ಕು, ಬೋಟ್ ನೆಕ್ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಮತ್ತು ಇದು ಕಟ್ ವರ್ಕ್ ಶೇಪ್ನ ಯಾವ ರೀತಿಯಾಗಿ ಕೊಡೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಪೆನ್ಸಿಲಲ್ಲಿ ಡ್ರಾ ಮಾಡ್ಕೊಂಡು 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 ನಾನು ಎಂಬ್ರಾಯ್ಡ್ರಿನ ಮಾಡ್ಕೊಂಬರ್ತೀನಿ. ಒಂದು ವಿಚಾರನ ನಾನು ಈ ವಿಡಿಯೋದಲ್ಲಿ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನಾವು ಯಾವ ರೀತಿಯಾಗಿ ಡ್ರಾ ಮಾಡ್ಕೊಂಡಿದ್ರೂ ಕೂಡ ಮಷೀನಲ್ಲಿ ನಾವು ವರ್ಕ್ ಮಾಡಬೇಕಾದ್ರೆ ಯಾವ ಫಿನಿಶಿಂಗ್ ಅನ್ನೋದು ಬರುತ್ತೋ ಅದೇ ಫಿನಿಶಿಂಗಲ್ಲೇ ನಾವು ಎಂಬ್ರಾಯ್ಡ್ರಿನ ಮಾಡಬೇಕಾಗಿರುತ್ತೆ. ನಾವು ಡ್ರಾ ಮಾಡಿರೋ ಪ್ರಕಾರ ಯಾವ ಕಾರಣಕ್ಕೂ ಹೋಗಬಾರ್ದು. ಯಾಕಂದರೆ ಫಿನಿಶಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಡ್ರಾ ಮಾಡಿರೋ ಥರ ನಾವೇನಾದರೂ ಹೋದ್ವಿ ಅಂತಂದರೆ ಅದು ತುಂಬ ಏನೋ ಇದು ಡಿಫಿಕಲ್ಟ್ ಆಗಿಬಿಡುತ್ತೆ. ಯಾಕಂದರೆ ಡ್ರಾ ಮಾಡಿರೋದು ಸ್ವಲ್ಪ ಲಾರ್ಜ್ ಆಗ್ಬೋದು, ಸ್ವಲ್ಪ ಲೈಟ್ ಆಗ್ಬೋದು. ನಾವು ಮಿಷಿನ್ಲಿ ಒಂದು ಎನ್ಲಾರ್ಜ್ಮೆಂಟು ಒಂದು ಡಿಸೈನ್ ಅಂತ ಕೊಟ್ಟಾಗ, ಒಂದು ಕಟ್ ವರ್ಕ್ ಶೇಪ್ ಅಂತ ಕೊಟ್ಟಾಗ ಅದಕ್ಕೆ ಲುಕ್ಕೇ ಬೇರೆ ಥರ ಇರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಫಸ್ಟು ನಾವು ಡ್ರಾ ಮಾಡ್ಕೊಳ್ಳೋದು ಒಂದು ನ್ಯಾಕ್ಕೋಸ್ಕರ ಅಷ್ಟೇ. ನಾವು ಆ ಎಂಬ್ರಾಯ್ಡ್ರಿ ವರ್ಕನ್ನು ಡ್ರಾ ಮಾಡ್ಕೊಳ್ಳೋದಷ್ಟೇ, ಆ ಎಂಬ್ರಾಯ್ಡ್ರಿ ಮಾಡೋಕ್ಕೋಸ್ಕರ ಆ ಡಿಸೈನ್ನ ಮಾಡ್ಕೊಳ್ಳೋದು ಒಂದು ನ್ಯಾಕ್ಕೋಸ್ಕರ ಅಷ್ಟೇ ಹೊರತು ಬೇರೆ ಏನು ಉದ್ದೇಶದಿಂದ ಅಲ್ಲ. ನಾವು ಎಷ್ಟೇ ಡ್ರಾ ಮಾಡಿಕೊಂಡ್ರು ಕೂಡ ಅದು ನಾವು ಯಾವ ರೀತಿಯಾಗಿ ಮಿಷಿನ್ನ ಎಳ್ಕೊಂಡು ಹೋಗ್ತೀವೋ ಆ ರೀತಿಯಾಗಿ ವರ್ಕ್ ಬರೋದು, ನಾವು ಯಾವ ರೀತಿಯಾಗಿ ಮಿಷಿನ್ ಕಂಟ್ರೋಲಿಂಗ್ ತೊಗೊಂಡಿರ್ತೀವೋ ಆ ರೀತಿಯಾಗಿ ವರ್ಕ್ ಬರುತ್ತೆ ಹೊರತು ಬೇರೆ ರೀತಿಯಾಗಿ ಯಾವ ಕಾರಣಕ್ಕೂ ಬರೋಲ್ಲ.
ಈ ವಿಡಿಯೋದಲ್ಲಿ ನಾನು ನನಗೆ ಎಷ್ಟು ವಿಚಾರಗಳು ಗೊತ್ತಿದೆ ಅಷ್ಟು ವಿಷಯನ ತಿಳಿಸ್ಕೊಟ್ಟಿದ್ದೀನಿ. ಡೀಪ್ ನೆಕ್ಕಲ್ಲಿ ಏನೂ ಇರಲ್ಲ, ಜಸ್ಟ್ ನಾವು ಈ ಥರ ಬಟ್ಟೆನ ಫಿಕ್ಸ್ ಮಾಡ್ಕೊಂಡು ಬಟ್ಟೆ ರಿಂಗ್ಗೆ ಸುಮ್ಮನೆ ಡೀಪ್ ನೆಕ್ನ ಈ ಥರ ಡ್ರಾ ಮಾಡ್ಕೋಬೋದು. ಬಟ್ ಒಂದು ವಿಚಾರ ಮಾತ್ರ ತಿಳ್ಕೊಳ್ಳಿ, ಕೆಲವೊಬ್ಬರು ಮದುವೆ ಹೆಣ್ಣಿಗೆ ನಾವು ಎಷ್ಟೇ ಡೀಪ್ ಇಟ್ಟರು ಓಕೆ ಆಗುತ್ತೆ. ಬಟ್ ಆದರೆ ಏನಪ್ಪ ಹೆಂಗಸ್ರಿಗೆ ಮತ್ತು ಮದುವೆ ಆಗಿರೋ ಮಹಿಳೆಯರಿಗೆ ಮಾತ್ರ ಅವ್ರ ಅಳತೆ ಬ್ಲೌಸಲ್ಲಿ ಏನಿರ್ತೀಯೋ ಅದನ್ನೇ ಡೀಪ್ ಇಟ್ಟು ಎಂಬ್ರಾಯ್ಡ್ರಿ ಮಾಡ್ಕೊಳ್ಳಿ. ನಾವು ಜಾಸ್ತಿ ಎಕ್ಸ್ಟೆಂಡ್ ಮಾಡಿ ಡೀಪ್ ಮಾಡಿ ಬೇರೆಯವ್ರಿಗೂ ಅದೇ ಥರ ಎಂಬ್ರಾಯ್ಡ್ರಿ ಮಾಡಿ ಕೊಟ್ವಿ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಅವ್ರಿಗೆ ಡೀಪ್ ಜಾಸ್ತಿ ಆಗಿದೆ ಅಂತ ಹೇಳೋ ಚಾನ್ಸಸ್ ಅವ್ರಿಗೆ ಹೇಳ್ತಾ ಇರ್ತಾರೆ, ಡೀಪ್ ಜಾಸ್ತಿ ಆಗಿದೆ ಅಂತ ಅವ್ರು ನಿಮಗೆ ಹೇಳ್ತಾರೆ. ಓಕೆನಾ? ನೋಡಿದ್ರಲ್ಲ ನಾನು ಯಾವ ರೀತಿಯಾಗಿ ಮಾರ್ಕ್ ಮಾಡಿದೆ, ಏನಪ್ಪ ಇದು ಮಷೀನ್ ವರ್ಕ್ ಮಾಡ್ಬೇಕಾದ್ರೆ ಯಾವ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು ಬ್ಲೌಸ್ ಪೀಸ್ ಮೇಲೆ ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much all of you. Bye bye. Next ವಿಡಿಯೋದಲ್ಲಿ ಸಿಗೋಣ. ಯಾವ ರೀತಿಯಾಗಿ ಇದನ್ನ ವರ್ಕ್ ಮಾಡಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋರಂತೆ.